ನಮಸ್ಕಾರ, ಸದಾನಂದ ಬಾಮನೆ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಮ್ಮ ಜೊತೆ ಇವತ್ತು ಸಮಾಜ ಸೇವಕರು ಮತ್ತು ಸಮಾಜ ಚಿಂತಕರು ಮತ್ತು ನಮಗೆ ಪರಿಚಯ ಇದ್ದವರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪರಿಚಯ ಇದ್ದಂಥ ಮಹೇಶ್ ಫೌಂಡೇಶನ್ ಮಾಲಕರು ಬಂದಿದ್ದಾರೆ. ಚಾರಿಟೇಬಲ್ ಟ್ರಸ್ಟ್ ಇದು. ಇವರು ತಮ್ಮ ಅನುಭವವನ್ನು ಹಂಚ್ಕೋಬೇಕು. ಯಾವ ರೀತಿ ನೀವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಿ, ಸಮಾಜಕ್ಕೆ ಯಾವ ರೀತಿ ನೀವು ಉಪಕಾರವನ್ನು ಮಾಡ್ತಾ ಇದ್ದೀರಿ, ಈ ವಯಸ್ಸಿನಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ್ದೀರಿ. ಬೆಳಗಾವಿ ಜಿಲ್ಲೆಯ ಜನರಿಗೆ ಎಲ್ಲರಿಗೂ ಗೊತ್ತಿದೆ, ಯಾರು ಡೋನರ್ ಅದಾರ ಅವ್ರಿಗೂ ಸಹಿತ ಗೊತ್ತಿದೆ. ಆ ಒಂದು ಸಂಸ್ಥೆಗೆ ಬಂದು ಡೊನೇಷನ್ ನೀಡ್ತಾ ಇದ್ದಾರೆ. ಸಮಾಜಕ್ಕೆ ಕೆರೆಯ ನೀರನ್ನು ಕೆರೆಯ ಚೆಲ್ಲಿ ಒರೆಯ ಪಡೀರಣ ಅಂತ ನಿಸ್ವಾರ್ಥದಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಸ್ಟುಡಿಯೋಕ್ಕೆ ಇವತ್ತು ಬಂದಿದ್ದಾರೆ. ಅವರಿಗೆ ನಾವು ಮೊದಲು ಮಹೇಶ್ ಅವರೇ ನಮಸ್ಕಾರ.
ಸರ್ ಸರ್ ಧನ್ಯವಾದಗಳು.
ನಮ್ಮ ಒಂದು ಕಿರುಕಾಣಿಕೆಯನ್ನು ತಾವು ಸ್ವೀಕಾರ ಮಾಡಬೇಕು.
ಧನ್ಯವಾದಗಳು ಸರ್. ಧನ್ಯವಾದ ಸರ್.
ಹೇಳಿ ಮಹೇಶ್ ಅವರೇ, ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳು ನಡೀತಾ ಇವೆ?
ಸರ್, ಮೊದಲನೇದಾಗಿ ನಿಮಗೆ ಧನ್ಯವಾದ ಸರ್. ನಾನು ಕಳೆದ ಇಪ್ಪತ್ತು ವರ್ಷದಿಂದ ನಿಮ್ಮ ಜೊತೆಗೆ ನೀವು ನನಗೆ ಭಾಳಷ್ಟು ಪರಿಚಯಿತರು. ಯಾಕಂದರೆ ಸಣ್ಣ ವಯಸ್ಸಿನಲ್ಲಿ ಈ ಸಂಸ್ಥೆ ಮಾಡಬೇಕಂದಾಗ ನಾಲ್ಕರಿಂದ ಐದು ಮಂದಿ ಹಿಂಗಿದ್ರಲ್ಲ, ನನಗೆ ಬೆನ್ನೆಲುಬಾಗಿ ನಿಂತ್ರಿ. ಯಾಕಂದರೆ ನಾನು ಕೆಲಸ ಮಾಡೋದು ಎಚ್ ಐ ಪಾಸಿಟಿವ್ ಮಕ್ಕಳಿಗೆ, ಎಚ್ ಐ ವಿ ಏಡ್ಸ್ ಆಗಿದಂಥ ಮಕ್ಕಳು, ತಂದೆ ತಾಯಿ ಇಬ್ಬರು ತೀರ್ಕೊಂಡ್ಮೇಲೆ ಹಾಸ್ಪಿಟಲ್ನಲ್ಲಿ ಮಕ್ಕಳು ತೊಗೊಂಡು ಹೋಗೋರು ಯಾರು ಇರ್ತಾಕಿಲ್ಲ.
ಹೌದೌದು,
ಸೊ ಅಂಥ ಮಕ್ಕಳಿಗೆ ಒಂದು ಅನಾಥಾಶ್ರಮ ಮಾಡ್ಬೇಕಂತ ಹೇಳಿ ನಾನು ಡಿಸೈಡ್ ಮಾಡಿದಾಗ ಜನರು ನನಗೆ ವಿರೋಧ ಮಾಡ್ತಿದ್ರು. ಯಾಕಪ್ಪ ಏಡ್ಸ್ ಮಕ್ಕಳಿಗೆ ಆ ಆ ಮಕ್ಕಳು ನಮ್ಮ ಹತ್ತಿರ ಇದ್ದರೆ ನಮಗೂ ಏಡ್ಸ್ ಬರ್ತೈತಲ್ಲ, ಅಥವಾ ನಮ್ಮ ಮಕ್ಕಳು ಸ್ಕೂಲ್ ಹೋದಾಗ ಬೇರೆ ಮಕ್ಳಿಗೆ ಏಡ್ಸ್ ಬರ್ತೈತೆ ಅನ್ನೋ ಅಂಥದ್ದು ಭಾಳಷ್ಟು ಸ್ಟಿಗ್ಮಾ ಇತ್ತು ರೀ, ಡಿಸ್ಕ್ ಅಂಜಿಕೆ ಇತ್ತು.
ಅಂಜಿಕೆ ಇತ್ತು.
ಸೊ ಅವಾಗ ನನಗೆ ವಯಸ್ಸು ಇಪ್ಪತ್ತೊಂದು ವರ್ಷ ಇತ್ತು. ನಾನು ಯಾಕೆ ಮಾಡಿದ್ನಿ ಅಂದರೆ, ಈ ಮಕ್ಕಳಿಗೆ ಗೌರ್ಮೆಂಟ್ ಹಾಸ್ಟೆಲ್ನಾಗಿಲ್ಲ ಆಗಲಿ ಅಥವಾ ಯಾವುದೋ ಬೇರೆ ಎನ್ ಜಿ ಒನಾಗ ಮಕ್ಕಳು ಇರ್ಲಿಕ್ಕೆ ಅವಕಾಶ ಇರಲಿಲ್ಲ ಸರ್. ಯಾಕಂದರೆ ಒಂದು ನಾರ್ಮಲ್ ಅನಾಥಾಶ್ರಮಗಳು ಇದ್ದು sir, but H I V AIDS ಮಕ್ಕಳದ್ದು ಅನಾಥಾಶ್ರಮ ಇರಲಿಲ್ಲ. ಸೊ ನಾನು ಭಾಳಷ್ಟು ಪ್ರಯತ್ನ ಮಾಡಿದ್ನಿ, ಹೋರಾಟ ಮಾಡಿದ್ನಿ, ನಿಮಗೂ ಗೊತ್ತೈತ್ರಿ. ಬಟ್ ಯಾವಾಗ ಸರ್ಕಾರ ಅಥವಾ ಬೇರೆದವ್ರು ಅದು ಹಾಸ್ ಹಾಸ್ಟೆಲ್ ಮಾಡೋದಿಲ್ಲ ಅಂತ ತಿಳ್ಕೊಂಡಾಗ ನಾನು ಮನೆಯಲ್ಲಿ ಬಂದು ಮಾತಾಡಿದ್ನಿ, ನಾನು ಯಾಕೆ ಈ ಅನಾಥಾಶ್ರಮ ಮಾಡಬಾರ್ದು, ನನ್ನಿಂದ ಯಾಕೆ ಅದು ಆರಂಭ ಆಗಬಾರ್ದು ಅಂದಾಗ ಕಣಬರ್ಗಿನಲ್ಲಿ ಎರಡು ಸಾವಿರದ ಎಂಟರಲ್ಲಿ ಸರ್ ನಾನು ಫಸ್ಟ್ ಇದು ಅನಾಥಾಶ್ರಮ ಸ್ಟಾರ್ಟ್ ಮಾಡಿದ್ನಿ. ಜನರ ವಿರೋಧ ಇತ್ತು, ಬಟ್ ಆದ್ರೂ ಒಂದು ಒಳ್ಳೆ ಕೆಲಸ ಮಾಡಕತ್ತೇನೆ ಅಂತೇಳಿ ನನ್ನ ಮನಸ್ಸಿಗೆ ಸಮಾಧಾನ ಇತ್ತು ರೀ ಸರ್. ಹಂತ ಹಂತವಾಗಿ ನಾವು ಆ ಹಾಸ್ಟೆಲನ್ನು ಬೆಳೆಸಿದ್ದು ರೀ. ನಾವು ಯಾವಾಗ ಕೆಲಸ ಮಾಡಕತ್ತೇವೆ, ಆ ಮಕ್ಕಳಿಗೆ ಇಟ್ಕೊಳಕತ್ತೇವೆ ಅಂತ ಗೊತ್ತಾದ್ಮೇಲೆ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬಂದು ನಮ್ಮ ಕಡೆ ಆ ಮಕ್ಕಳು ಅನಾಥಾಶ್ರಮದಲ್ಲಿ ಇರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್. ಅವಾಗ ಆರು ಮಕ್ಕಳಿಂದ ಸ್ಟಾರ್ಟ್ ಆಗಿದ್ದು ಸರ್, ಈಗ ಆಲ್ಮೋಸ್ಟ್ ಎರಡು ಸಾವಿರ ಮಕ್ಕಳು ನಮ್ಮ ಕಡೆ ಬಂದು ಹೋಗಿದ್ದಾರೆ ಸರ್.
ಆಮೇಲೆ ಇವತ್ತು ನಾವು ಸ್ಕೂಲ್ ನಡೆಸ್ತೇವೆ ಸರ್ ಈ ಎಚ್ ಐ ಪಾಸಿಟಿವ್ ಮಕ್ಕಳಿಗೆ. ಆಮೇಲೆ ಸಾಗರ್ ನಗರ್ ಸ್ಲಮ್ಮು ಮತ್ತು ರುಕ್ಮಿಣಿ ನಗರ್ ಸ್ಲಮ್ನಿರುವಂಥ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೇವೆ ಸರ್ ನಮ್ಮ ಸ್ಕೂಲ್ನಲ್ಲಿ. ಸೊ ನಾಲ್ಕೂವರೆ ನೂರು ಮಕ್ಕಳಿಗೆ ಅಲ್ಲಿ ಫ್ರೀಯಾಗಿ ನಾವು ಉಚಿತ ಇದು ಮಾಡ್ತಾ ಇದ್ದೇವೆ ರೀ. ಹೆಣ್ಮಕ್ಳ ಸಲುವಾಗಿ ಲೈವ್ಲಿಹುಡ್ ಸೆಂಟರ್ ಮಾಡಿದ್ದೇವೆ ಸರ್. ಅಲ್ಲಿ ಒಂದು ಇಪ್ಪತ್ನಾಲ್ಕು ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಅವ್ರಿಗೆ ಸ್ಕಿಲ್ ಬೇಸ್ ಎಜುಕೇಷನ್ ಕೊಟ್ಟು ಅವ್ರಿಗೆ ಬ್ಯಾಗ್ಸ್ ಹೊಲಿಯೋದ್ರಿಂದ ಎಲ್ಲ ಎಲ್ಲ ಕಲಿಸ್ತಾ ಇದ್ದೇವೆ ರೀ ಸರ್. ಎಲ್ಲಕ್ಕಿಂತ ಖುಷಿ ಅಂದರೆ ಸರ್, ಸರ್ಕಾರದ ಯಾವುದೇ ಸಹಾಯ ಇಲ್ಲಾರ್ದು ಹದಿಮೂರು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೇವೆ ರೀ.
ಹೌದು ಹೌದು.
ಸೊ ಅದಕ್ಕೆ ನಿಮ್ಮ ಹಂಗೆ ಜನರು ನಮ್ಗೆ ಸಪೋರ್ಟ್ ಮಾಡಿದರು, ಮಹೇಶ್ ನೀವು ಮಾಡ್ತಾ ಇದ್ರಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇನೆ ಅಂದಾಗ ಸರ್ ಈ ಸಂಸ್ಥೆ ಬೆಳೀತು, ಇಷ್ಟು ಸಾವಿರಾರು ಮಕ್ಕಳಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸರ್ ಅವಕಾಶ ಆಯ್ತು. ಆಮೇಲೆ ನನ್ನ ಜೊತೆಗೆ ಎಲ್ಲರೂ ಯೂತ್ ಅಂದರೆ ಯುವಕರು ಕೈ ಜೋಡಿಸಿದ್ರು ಸರ್. ಸಮಾಜಕ್ಕೆ ನಾವು ಅಂತ ಯುವ ಇವತ್ತಿನ ಯೂತ್ಗೆ ಬುದ್ಧಿ ಇಲ್ಲಪ್ಪ, ಅವ್ರು ದಾರಿ ಬಿಟ್ಟಿದ್ದಾರೆ ಅಂಥೇಳಿ. ಖರೆ ನೀವು ನಮ್ಮ ಕಡೆ ಬಂದು ನೋಡಿದ್ರೆ ಅದೇ ಕಾಲೇಜ್ ಸ್ಟೂಡೆಂಟ್ಸ್ ರೀ ಎಲ್ಲರೂ, ಅಂದರೆ below thirty thirty five age ಒಳಗಿನ ಮಕ್ಕಳು ಬಂದ ಮಕ್ಕಳಿಗೆ ಕಲಿಸೋದಾಗಲಿ ರೀ, ಅವ್ರಿಗೆ ಬೇರೆ ಬೇರೆ ರೀತಿಯಿಂದ ಎಜುಕೇಷನ್ ಕೊಡೋದಾಗಲಿ ಸರ್, ಅದು ಮಾಡ್ತಾ ಇದ್ದಾರೆ ಸರ್. ಮತ್ತು ಎಲ್ಲಕ್ಕಿಂತ ಹೆಮ್ಮೆ ಅಂದರೆ ಈ ನಂಗೆ ಜನರು ಅಪ್ರಿಸಿಯೇಟ್ ಮಾಡಿದರೆ, ನ್ಯಾಷನಲ್ ಅವಾರ್ಡ್ ಸಿಕ್ತು, ಸ್ಟೇಟ್ ಅವಾರ್ಡ್. ಅದಕ್ಕಿಂತ ದೊಡ್ಡ ಅಚೀವ್ಮೆಂಟ್ ಏನಂದರೆ ಸರ್, ಹದಿಮೂರು ವರ್ಷದಿಂದ ನಂಗೆ ಒಂದು ಮಗು ತೀರ್ಕೊಂಡಿಲ್ಲ ಸರ್.
ಓ, ಅದು ಭಾಳ ಮಹತ್ವ.
ಭಾಳ ಮಹತ್ವದ ಸರ್.
ಅಂದ್ರೆ ಆರೈಕೆಯನ್ನು ಭಾಳ ಸುಚಿತವಾಗಿ ವ್ಯವಸ್ಥಿತವಾಗಿ ಇಟ್ಟಿದ್ದಾರೆ.
ಮಾಡ್ತಾ ಇದ್ದೇವೆ ಸರ್, ಮಾಡ್ತಾ ಇದ್ದೇವೆ ಸರ್. ಉಳ್ಕಿದ್ದು ಸರ್ ಬೆಳಗಾವಿ ಜನರಿಗೆ ನಿಮಗೆಲ್ಲ ಗೊತ್ತಿದೆ ಸರ್. ಆಮೇಲೆ ಈಗ ಈಗ ನಾವು ಹತ್ತು ಒಂದು ನಾಲ್ಕು ಆರು ತಿಂಗಳ ಹಿಂದೆ ಅಂದರೆ ಈ ಎರಡು ಎರಡು ವರ್ಷ ಕೋವಿಡ್ನಿಂದ ನಾವು ಏನು ನೋಡಿದೀವಿ ಸರ್ ಪರಿಸ್ಥಿತಿ, ಜನರಿಗೆ ಒಳ್ಳೆ ರೀತಿಯಿಂದ ಆಸ್ಪತ್ರೆಗಳು ಸಿಗಲಿಲ್ಲ ಸರ್. ಆಮೇಲೆ ಅದಕ್ಕೆ ನಾವು ಏನು ಮಾಡಿದ್ವಿ ಸರ್, ಕನ್ಬರ್ಗಿನಲ್ಲಿ ಒಂದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೇವೆ ಸರ್. ಈ ಹಾಸ್ಪಿಟಲ್ನ ಬರೀ ಎಚ್ ಐ ಪಾಸಿಟಿವ್ ಮಂದಿಗೆ ಅಷ್ಟೇ ಅಲ್ಲಾರ್ದ ಜನರಲ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತಾ ಇದ್ದೇವೆ ಸರ್. ಅದಕ್ಕೊಬ್ಬರು ದಾನಿಗಳು ಮುಂದೆ ಬಂದು ನಮ್ಮ ಜಾಗ ಕೊಟ್ಟರು ಸರ್. ಈಗ ಸರ್ ಅವರು ಕಡೆ ಕುಡಿ ಅಂತ ಸರ್, ಅವರು ನಮಗೆ ಬಂದು ಅದು ಡೊನೇಟ್ ಮಾಡಿದ್ರು ಸರ್.
ಏನು ದಾನಿಗಳ ಹೆಸರು?
ಆಮೇಲೆ ಇನ್ನು ನೆಕ್ಸ್ಟ್ ಒಂದು ದೀಡ್ ವರ್ಷನಾಗ ಸರ್ ಹಾಸ್ಪಿಟಲ್ ರೆಡಿ ಆಗ್ತೈತೆ ಸರ್ ಅದು. ಸೊ ಯಾವುದೇ ಒಂದು ರೂಪಾಯಿನೂ ತೊಗೊಲಾರ್ದ ಆ ಹಾಸ್ಪಿಟಲ್ ನಡೆಸ್ಬೇಕಂತ ಹೇಳಿ ನಾವು ಇದು ಮಾಡಿದ್ದೇವೆ ಸರ್ ಜನರ ಸಹಾಯದಿಂದ.
ಅಲ್ಲ, ಇಲ್ಲಿ ಅಲ್ಲಿ ನಿಮ್ಮ ಸಂಸ್ಥೆಗೆ ಬಂದು ಕೆಲವೊಂದು ಜನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ.
ಹ್ಞೂ
ಯಾರ್ಯಾರು ಪ್ರಮುಖರು ಯಾರ್ಯಾರು ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡ್ರು, ಆ ಮಕ್ಕಳಿಗೆ ಏನು ಸಹಾಯ ಮಾಡಿದರು, ಅವ್ರ ಹೆಸರುಗಳನ್ನು ಈಗ ಹೇಳಬೇಕಾಗ್ತದಲ್ಲ.
ಹಾಂ ಸರ್, ಹೌದು ಸರ್, ಹಾಂ ಸರ್. ಸರ್ ಬೆಳಗಾವಿ ಜನರಿಗೆ ನಾ ಭಾಳ ಚಿರಋಣಿ ಅದೇನು ಸರ್. ಯಾಕಂದರೆ ಈಗ ಒಂದು ಅನಾಥಾಶ್ರಮ ಅಥವಾ ಒಂದು ಸಾಮಾಜಿಕ ಸಂಸ್ಥೆ ನಡೆಸ್ಬೇಕಂದ್ರೆ ಜನರು ಸಹ ಸಪೋರ್ಟ್ ಇಲ್ಲಾರ್ದೆ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ಈ ಈ ಹುಟ್ಟುಹಬ್ಬದ ಇಷ್ಟು ನಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀಳ್ತೈತೆ ಅಂದರೆ ಸರ್, ಈ ಮಕ್ಕಳಿಗೆ ಯಾರೂ ಮುಂದೆ ತಗೊಲಿಕ್ಕೆ ಯಾರೂ ಬರ್ತಾರಾಕಿಲ್ಲ ಸರ್. ನಮ್ಮ ಸ್ಕೂಲ್ಗೆ ನಮ್ಮ ಮಕ್ಕಳು ಸ್ಕೂಲ್ ಹೋಗ್ಲಿಕ್ಕೆ ಅಲೌಡ್ ಇರಲಿಲ್ಲ ಸರ್. ನಿಮಗೂ ಗೊತ್ತೈತೆ, ನೀವು ನಮ್ಮ ಬಗ್ಗೆ ಭಾಳ ಸ ಅವಾಗ ಹೋರಾಟ ಮಾಡಿದ್ರಿ ಸರ್. ಸ್ಕೂಲ್ನಿಂದ ಹೊರಗಡೆ ಮಕ್ಕಳಿಗೆ ಹಾಕ್ತಿದ್ರು ಸರ್, ಬೇರೆ ಮಕ್ಕಳಿಗೂ ಬರ್ತೈತೆ ಅಂತೇಳಿ. ಅವಾಗ ನನಗೆ ಭಾಳ ಕೆಟ್ಟ ಅನ್ನಿಸ್ತಿತ್ತು ಸರ್. ಕೆಲವೊಂದು ಮಂದಿ ಹಿಂಗೆ ಅಂತಿತ್ತಲ್ಲ, ಮಹೇಶ್ಗೂ ಏಡ್ಸ್ ಐತಿ ಅಂತ ಇದು ಇಲ್ಲ ಕೆಲಸ ಮಾಡಕತ್ತಾನ, ಅದು ಅವ್ರ ಮನೇಲಿ ಯಾರಿಗಾರ ಏಡ್ಸ್ ಇರ್ಬೇಕಂತೇಳಿ. ಆಮೇಲೆ ಎಲ್ಲಕ್ಕಿಂತ ಸರ್ ನನಗೆ ಭಾಳ ಪ್ರಾಬ್ಲಮ್ ಆಗಿದ್ದು ಒಂದು ವಿಷಯ ಅಂದರೆ ನಂದು ಏಜ್ ಸರ್.
ಹ್ಞೂ
ಸಣ್ಣ ವಯಸ್ಸಿನಾಗಿದ್ದು ಸ ಚಾಲೂ ಮಾಡಿದಾಗ ಎಲ್ಲರೂ ನನ್ನ ಮೇಲೆ ನೋಡೋ ಅಂಥ ಭಾವನೆಗಳು ಸರ್, ಇವನು ಸಣ್ಣದಾನ, ಇವಂಗೇನು ಇಷ್ಟು ದೊಡ್ಡ ಜವಾಬ್ದಾರಿ ಮಾಡ್ಲಿಕ್ಕೆ ಆಗ್ತೈತಿ, ಈ ಹುಡುಗರು ಮತ್ತು ಅನಾಥ ಆಗ್ತಾರಪ್ಪ, ಹಿಂಗೆ ನಮ್ಗೆ ಮಾತುಗಳು ಬರ್ತಿದ್ವು ಸರ್. ಬಟ್ ನಾನು ಸರ್ ಯಾವತ್ತು ಯಾವತ್ತಿಗೂ ಹಿಂದೆ ಹೊಳ್ಳಿ ನೋಡಿಲ್ಲ ಸರ್. ಆಮೇಲೆ ಈ ಒಂದು ಇದ್ರೊಳಗೆ ನನ್ಗೆ ಗೊತ್ತಾದ್ರೆ ಜನರಿಗೆ ಅವೇರ್ನೆಸ್ ಭಾಳ ಕಡಿಮೆ ಇತ್ತು ಸರ್. ಹಿಂಗೆ ಯಾಕೆ ಮಾಡಕತ್ತಾರ ಅಂತ ನಾನು ಯೋಚನೆ ಮಾಡಿದಾಗ, ಬರೀ ಹಿಡಿಯೋದ್ರಿಂದ ಅವ್ರು ಅವ್ರ ಜೊತೆಗೆ ಇರೋದ್ರಿಂದ ಏಡ್ಸ್ ಬರ್ತೈತೆ ಅಂತ ಅವ್ರ ತಲೆಯೊಳಗಿತ್ತು ಸರ್.
ತಲೆ ತಪ್ಪು ಕಲ್ಪನೆ ಆಯ್ತು.
ಸೊ ಆ ಭಯನ ತೆಗಿಲಿಕ್ಕೆ ಇತ್ತ ಕಲ್ಪನೆ ಐತೆ ಸರ್. ಸೊ ನಾವೇನು ಮಾಡಿದ್ವಿ ರೀ ಸರ್, ಈ ಭಯವನ್ನು ತೆಗಿಲಿಕ್ಕೆ ನಾನು ಸ್ಕೂಲ್ ಸ್ಕೂಲ್ ಕಾಲೇಜಿಗೆ ಹೋಗಿ ಮಕ್ಕಳಿಗೆ ಬರ್ ಕರಿತೀನಿ ರೀ, ನೋಡಪ್ಪ ನಿಮ್ಗೆ ರೊಕ್ಕದ ಅವಶ್ಯಕತೆ ಇಲ್ಲ, ನೀವು ಬಂದು ಒಂದು ರವಿವಾರ ಶನಿವಾರ ನೀವು ಸೂಟಿದ್ದಾಗ ಮಕ್ಕಳ ಜೊತೆಗೆ ಆಟ ಆಡ್ರಿ, ನೀವು ಮಕ್ಕಳ ಜೊತೆಗೆ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡಿರಿ, ಒಂದು ಅರ್ಧ ಹತ್ತು ನಿಮಿಷನಾಗ ಮಕ್ಕಳಿಗೆ ಇಷ್ಟು ಮನಸ್ಸು ಸಮಾಧಾನ ಆಗ್ತೈತ್ರಿ ಸರ್. ಸೊ ಇವತ್ತು ಸರ್ ಯಾರಿಗೊಬ್ರು ನಮ್ದು ಹುಟ್ಟಹಬ್ಬ ಇರತೈತ್ರಿ ಬೆಳಗಾವ್ನಾಗ, ಅವರು ಬಂದು ನಮ್ಮ ಕಡೆ ಬಂದು ಸಪೋರ್ಟ್ ಮಾಡ್ತಾರೆ ಸರ್. ಹೆಸರಂದ್ರೆ ಸರ್ ಭಾಳ ಮಂದಿ ಇದ್ದಾರೆ ಸರ್.
ಅಲ್ಲ, ದೊಡ್ಡ ದೊಡ್ಡ ಒಂದು ನಾಲ್ಕೈದು ಜನ ಯಾಕಂದ್ರೆ
ಸರ್ ಎಲ್ಲಕ್ಕಿಂತ ದೊಡ್ಡ ನಮ್ಮ ಸಪೋರ್ಟ್ ಅಂದ್ರೆ Suresh Hundre sir.
ಹ್ಞೂ
So Polyhedron company ಮಾಲಕರಿದ್ರು ಸರ್, ನಿಮ್ಗೆ ಗೊತ್ತಿರ್ಬೋದು, ಅವ್ರು ಹಾರ್ಟ್ ಅಟ್ಯಾಕ್ಲೆ ತಿರ್ಕೊಂಡ್ರು. ಇವತ್ತು ಏನಾದರೆ ಮಹೇಶ್ ಫೌಂಡೇಶನ್ ಇವತ್ತು ಸ್ಟಾರ್ ಮಕ್ಕಳಿಗೆ ಸಹಾಯ ಮಾಡ್ಲಿಕ್ಕೆ ಅವಕಾಶ ಆತಂದ್ರೆ ಅವರು ಒಬ್ಬ ಮನುಷ್ಯ ರೀ ಸರ್. ಅವರು ನಮ್ಗೆ ಮಾರ್ಗದರ್ಶನ ಮಾಡಿದ್ರು ಸರ್, ಹೆಂಗೆ ಸಂಸ್ಥೆ ನಡೆಸಬೇಕು, ಹೆಂಗೆ ಯಾವ ಯಾವ ರೀತಿ ಪ್ರಾಮಾಣಿಕವಾಗಿ ನಾವು ಜನರ ಜೊತೆಗೆ ಇದು ಮಾಡಬೇಕು. ಅವರಾಗಲಿ ಸರ್ ಬೆಳಗಾವ್ನಾಗ ಭಾಳಷ್ಟು ಸರ್, ಅಂದರೆ Anil Poddar sir sir Avinash Poddar sir, ಆಮೇಲೆ ಎಲ್ಲ ಹಿಂಗೆ ಒಬ್ಬರೇ ಅನ್ನೋಂಗಿಲ್ಲ ರೀ ಸರ್, ಎಲ್ಲರೂ ಬಂದು ನಮ್ಮ ಕಡೆ ಬಂದು ಸಪೋರ್ಟ್ ಮಾಡ್ತಾರೆ ಸರ್.
ಅಲ್ಲ, ಕುಮಾರಸ್ವಾಮಿ ಅವರು ತಮ್ಮ ಹುಟ್ಟುಹಬ್ಬನ ಇಲ್ಲಿ ಆಚರಣೆ ಮಾಡ್ತಾರೆ ಅಂತ ಕೇಳಿದ್ದೇವೆ.
ಹುಟ್ಟುಹಬ್ಬದ ಆಚರಣೆ ಮಾಡ್ತಾರೆ. ಹೌದು ಸರ್. ಅದ್ರ ಜೊತೆಗೆ ಸರ್ ಶಿಲ್ಪಾ ಶೆಟ್ಟಿ ಅವ್ರು ರೀ, ಅವರು ಎರಡು ಮೂರು ಸಲ ಸರ್ ನಾವು ಇದು ಬಿಲ್ಡಿಂಗ್ ಮಾಡೋದು ಮುಂದೆ ಅವರು ಸಹಾಯ ಮಾಡಿದ್ರು ಸರ್. ಅವರು ಹುಟ್ಟುಹಬ್ಬದ ದಿವಸ ಸರ್ ಅವರು ನಮ್ಮ ಒಂದು ಹೆಣ್ಮಕ್ಳ ಸಲಾಗ ಒಂದು ದೊಡ್ಡ ಡಾಮೆಟ್ರಿ ನಮ್ಗೆ ಸಹಾಯ ಮಾಡಿದ್ರು ಸರ್. ಅವರು ಶಿವರಾಜ್ ಕುಮಾರ್ ಬಂದಿದ್ರು ಸರ್ ಬೆಳಗಾಂಕ, ಅವಾಗ ನಮ್ಮ ಜೊತೆಗೆ ಮಕ್ಕಳ ಜೊತೆಗೆ ಕುಂತು ಊಟ ಮಾಡಿ ಹೋದ್ರು ಸರ್. ಯು ಟಿ ಖಾದರ್ ಅವ್ರು ಬಂದು ಇದು ಮಾಡಿದ್ರು ಸರ್. ಸರ್ ಅವರಂಥ ಜನರು ಬರೋದ್ರಿಂದ ಏನಾಯ್ತು ಸರ್, ನಮಗೆ ಲೋಕಲ್ ಭಾಳ ಸಪೋರ್ಟ್ ಆಯ್ತು ಸರ್. ಒಬ್ಬ ಒಬ್ಬ ಅಂದರೆ ಈಗ ಶಿವರಾಜ್ ಕುಮಾರ್ ಸರ್ ಬರೋದ್ರಿಂದ ಹೌದು ಸರ್, ಅವಾಗ ಜನರಿಗೆ ಅಂದರೆ ಹೌದು ನಾವು ನಾವು ಅದ್ರ ಜೊತೆಗೆ ಕೈ ಜೋಡಿಸ್ಬೋದು ಅಂತ ಹೇಳಿ ಸರ್.
ಒಬ್ಬ ಸಿ ಸೆಲೆಬ್ರಿಟಿಗಳು ಬರೋದು.
ಅಲ್ಲ, ಈಗ ಅಲ್ಲಿ ಮಕ್ಕಳಿದ್ದಾರೆ, ಅವರ ಆರೈಕೆಯನ್ನು ಎಷ್ಟು ಸ್ಟಾಫ್ ಇಟ್ಟಿದ್ದೀರಿ ನೀವು ಅಲ್ಲಿ ಆರೈಕೆ ಮಾಡಲಿಕ್ಕೆ?
ಹಾಂ ಸರ್. ಹಾಂ ಸರ್. ಸರ್ ಅವ್ರ ಜೊತೆಗೆ ಸರ್ ಒಂದು ಹನ್ನೊಂದು ಮಂದಿ ಇದ್ದಾರೆ ಸರ್. ಇವತ್ತು ನಮ್ಮ ಫೌಂಡೇಶನ್ನಾಗ ಸರ್ ಅರವತ್ತೆರಡು ಎಚ್ ಐ ಪಾಸಿಟಿವ್ ಮಕ್ಕಳಿದ್ದಾರೆ ಸರ್. ಅವರು ಅಡುಗೆ ಮಾಡೋರು ಸರ್, ಅವ್ರ ಜೊತೆಗೆ ಹೌಸ್ ಮದರ್ ಅಂತ ಸರ್. ಪ್ರತಿ ಹತ್ತು ಮಕ್ಕಳ ಮೇಲೆ ಒಂದು ತಾಯಿ ತಂದೆ ಅಂತ ಇರ್ತಾರೆ ಸರ್. ಆಮೇಲೆ ಡಾಕ್ಟರ್ ಇದ್ದಾರೆ ಸರ್. ಆಮೇಲೆ ಒಬ್ಬರು ಮೆ ಬರೀ ಆ ಮೆಡಿಸಿನ್ ಕೊಡ್ಲಿಕ್ಕೆ ಒಬ್ಬರು ಮೆಡಿಕಲ್ ಇನ್ಚಾರ್ಜ್ ಇದ್ದಾರೆ ಸರ್. ಆಮೇಲೆ ಕ್ಲೀನ್ ಮಾಡ್ಲಿಕ್ಕೆ ಇದ್ದಾರೆ ಸರ್, ಕೌನ್ಸಿಲರ್ಸ್ ಇದ್ದಾರೆ ಸರ್. ಇವ್ರು ಈ ಕಾನೂನು ಪ್ರಕಾರ ಸರ್ ಇವರೆಲ್ಲ ಇರಬೇಕಾಗ್ತೈತೆ ರೀ ಸರ್ ಒಂದು ಅನಾಥಾಶ್ರಮ ನಡೆಸ್ಬೇಕಂತ ಹೇಳಿ. ಸೊ ಇಷ್ಟು ಮಂದಿ ಎಲ್ಲ ಸರ್ ಅಲ್ಲಿ ಕೆಲಸ ಮಾಡ್ತಾರೆ ಸರ್.
ಅಲ್ಲ, ನಾವು ಮತ್ತೊಂದು ಕೇಳಿದ್ದೀವಿ, ಶಾಂತಕುಮಾರ್ ಅಂತ ತುಮಕೂರು ತಟ್ಟೆ ಇಡ್ಲಿ ಮಾಲೀಕರೇನು ಶಾಂತಕುಮಾರ್ ಇದ್ದಾರೆ, ಅವರು ನಿಮ್ಮ ಮಕ್ಕಳಿಗೆ ನಾಷ್ಟ ಕೊಡ್ತಿದ್ರು ಅಂತ ಒಂದು ಒಂದು ಅವರು ಹೇಳ್ತಾ ಇದ್ರು, ಅದೇನು?
ಹಾಂ ಹಾಂ ಸರ್. ಹೌದು ಸರ್. ಹಾಂ ಹಾಂ ಸರ್. ಹಾಂ ಸರ್. ಸರ್ ಮಾಡ್ತಾರೆ ಸರ್, ಅವರು ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಸಲುವಾಗಿ ಸರ್ ಅಲ್ಲಿ ಏನಾಗಿತ್ತು ರೀ, ಯಾರೋ ಒಬ್ರು ದಾನಿ ರೀ, ಯಾರೇ ಹುಟ್ಟಹಬ್ಬದ ನಮ್ಗೆ ಅಲ್ಲಿ ಏನಾದರೂ ಊಟದ ವ್ಯವಸ್ಥೆ ಮಾಡ್ಬೇಕಂದ್ರೆ ಅವ್ರಿಗೆ ಸರ್ ಹಾಫ್ ರೇಟ್ನಲ್ಲಿ ಸರ್ ಎಲ್ಲ ನಾಷ್ಟ ಎಲ್ಲ ಕೊಡ್ತಾರೆ ಸರ್. ಭಾಳ ಸಪೋರ್ಟ್ ಮಾಡ್ತಾರೆ ಸರ್. ಆಮೇಲೆ ಏನೋ ಕಾರ್ಯಕ್ರಮ ಇತ್ತು ಸರ್, ಅವ್ರ ಮನೆಯೊಳಗಿರಲಿ ವೈಯಕ್ತಿಕ ಇರಲಿ, ಅವ್ರು ನಮ್ಗೆ ಬಂದು ಸಹಾಯ ಮಾಡ್ತಾರೆ ಸರ್.
ವೀಕ್ಷಕರಿಗೆ ನೋಡ್ತಾ ಇದ್ದಾರೆ, ಯಾರು ಹೆಚ್ಚು ಪಾಸಿಟಿವ್ ಏನಿದ್ದಾರೆ ಅವರು ಮಹೇಶ್ ಫೌಂಡೇಶನ್ಗೆ ಅಡ್ಮಿಷನ್ ಸಹಿತ ತೆಗೆದುಕೊಳ್ಬೋದು. ನೀವು ಅವ್ರು ಅನ್ ಅಂಥ ಮಕ್ಕಳಿಗೆ ನೀವು ಏನು, ಯಾಕಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ನಾವು ಬಿಡ್ತೇವೆ, ಅಂಥ ಮಕ್ಕಳು ಸಹಿತ ಜಾಯ್ನ್ ಆಗ್ಬೋದಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಮಾಡ್ಬೋದು ಸರ್.
ಯಾರಿಗೂ ಗೊತ್ತಿಲ್ಲ ಮಹೇಶ್ ಫೌಂಡೇಶನ್ ಅದ ಬೆಳಗಾವಿ ಜಿಲ್ಲೆ ಕೆಲವೊಂದು ಜನ ಏರಿಯಾ ಗೊತ್ತಿದೆ, ಆದರೆ ತಾಲೂಕು ವೈಸ್ ಸಹಿತ ಕೆಲವೊಂದು ಮಂದಿ ಎಷ್ಟೋ ಬಡವರು ಇದ್ದಾರೆ, ಅಂಜಿ ಮನೆಯಲ್ಲಿದ್ದಾರೆ, ಅವ್ರಿಗೇನು ಹೇಳ್ತಾ ಇದ್ದೀರಿ?
ಹೌದು ಸರ್, ಹೌದು ಹೌದು ಸರ್. ಹೌದು ಸರ್. ಯಾವುದೇ ನಾನು ಈ ನಿಮ್ಮ ಟಿ ವಿ ಮುಖಾಂತರ ನಾ ಏನು ಹೇಳೋದಂದರೆ ಸರ್, ಸಮಾಜದಲ್ಲಿ ಈಗ ನಾವು ಬರೀ ಎಚ್ ಐ ಪಾಸಿಟಿವ್ ಮಕ್ಕಳಿಗೆ ಅಷ್ಟೇ ಕೆಲಸ ಮಾಡಲಾರ್ದು, ಯಾರು ಬಡವರಿದ್ದಾರೆ ಸರ್ ಅವ್ರು ಓದ್ಲಿಕ್ಕೆ ಅವಕಾಶ ಇಲ್ಲ, ಅದು ಏನೋ ಒಂದು ಚಿಕಿತ್ಸೆಗಾಗಿ ಅವ್ರಿಗೆ ಹೆಚ್ಚಿನ ಹಣ ಸಹಾಯ ಬೇಕಾಗೈತೆ ಸರ್. ಅದು ಹೆಣ್ಮಕ್ಳು ಏನೋ ಒಂದು ಸಣ್ಣ ಉದ್ಯೋಗ ಮಾಡ್ಬೇಕು, ಗಂಡ ಅವ್ರು ನೋಡ್ ನೋಡ್ಕೋದಿಲ್ಲ ಅಥವಾ ತೀರ್ಕೊಂಡಿರ್ತಾರೆ, ಅಂಥವ್ರು ಯಾರೂ ಇದ್ದರೂ ನಮ್ಗೆ ಸರ್ ಸಂಪರ್ಕ ಮಾಡಿದಾಗ ನಾವು ನಮ್ಮ ಕೈಲಾದಷ್ಟು ಅವ್ರು ಸಹಾಯ ಮಾಡ್ಲಿಕ್ಕೆ ಯಾವತ್ತಿಗೂ ರೆಡಿ ಇದ್ದೇವೆ ಸರ್.
ಅಲ್ಲ, ನಿಮ್ಮ ಫೌಂಡೇಶನ್ದ ಕೆಲವೊಂದು ಉದ್ಯೋಗಪತಿಗಳು ಬೆಳಗಾವಿ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ, ಅವ್ರ ಕಡೆ ಯಾಕೆ ನೀವು ಡೊನೇಷನ್ ಹಿಂಗೆ ಹಿಂಗೆ ನೀವು ನಿಮ್ಮ ಪ್ರಾಜೆಕ್ಟ್ ತೆಗೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಯಾಕೆ ಹೋಗ್ತಾ ಅಂಥ ಒಂದು ಉದ್ಯೋಗಪತಿಗಳಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್, ಈಗ ಆಗಲೇ ಭಾಳಷ್ಟು ಇಂಡಸ್ಟ್ರಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಈಗ ಹೆಂಗಿದ್ರೆ ಸರ್, ಇಂಡಿವಿಜುವಲ್ ಡೋನರ್ ಸರ್ ನಮ್ಗೆ ಈಗ ಹೆಂಗಿದ್ರೆ ಒಂದು ಒಂದು ಊಟದ ಒಂದು ಹತ್ತದ ಊಟ ಸ್ಪಾನ್ಸರ್ ಮಾಡ್ತಾರೆ, ಒಂದು ಮಗುಂದು ಎಜುಕೇಷನ್ ಸ್ಪಾನ್ಸರ್ ಮಾಡ್ತಾರೆ. ಯಾವಾಗ ನಾವು ಈ ಮಕ್ಕಳಿಗೆ ಹಾಸ್ಟೆಲ್ ಮತ್ತು ಸ್ಕೂಲ್ ಮಾಡ್ಬೇಕಂದಾಗ ನಮ್ಗೆ ಭಾಳ ರೊಕ್ಕದ ಅವಶ್ಯಕತೆ ಐತ್ರಿ ಸರ್.
ಹೌದು.
ಸೊ ಒಬ್ಬ ವೈಯಕ್ತಿಕ ಮನುಷ್ಯ ಅಷ್ಟು ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ sir. So company C S R act ಅಂತ ಸರ್ ಇದೆ ರೀ, ಒಂದು ಒಂದು ಕಂಪ್ನಿ ಅವರು ಏನಾದರೂ ಚಾರಿಟಿ ಮಾಡಬೇಕಂತೇಳಿ ರೂಲ್ ಇದೆ ರೀ. ಸೊ ನಾವು ಬಿಲ್ಡಿಂಗ್ ಕಟ್ಟೋದು ಮುಂದೆ ಸರ್ ಬೇರೆ ಬೇರೆ ಇಂಡಸ್ಟ್ರಿಗೆ ಹೋಗಿ ಭೇಟಿ ಆದವು ರೀ, ಉದ್ಯೋಗಸ್ಥರ ಕಡೆ ಹೋದವು ರೀ, ಅವ್ರು ಹೇಳಿದ್ರಿ ಒಂದೊಂದು ನೀವು ಕ್ಲಾಸ್ ರೂಮ್ ಕಟ್ಕೊಡ್ರಿ, ಒಂದು ಹಾಸ್ಟೆಲ್ ಇದು ಬಾತ್ರೂಮ್ಸ್ ಎಲ್ಲ ಕಟ್ಕೊಡ್ರಿ ಅಂತ ಹೇಳಿ ಸರ್ ಅವ್ರ ಕಡೆ ಸಹಾಯ ತೊಗೋತಿರ್ತೇನೆ ರೀ ಸರ್ ನಾನು.
ಅಲ್ಲ, ಈ ಮುಖ್ಯಮಂತ್ರಿ ಅವ್ರಿಗೆ ಏನು ಹೇಳ್ಬೇಕಂತೀರಿ, ಅಥವಾ ನಮ್ಮ ಬೆಳಗಾವಿ ಜಿಲ್ಲಾ ಡಿ ಸಿ ಅವರು ಅವರು ಸಹಿತ ಬಂದು ನೋಡ್ಬೇಕಲ್ಲ, ಯಾಕೆ ಅಧಿಕಾರಿಗಳು ಬಂದು ನೋಡೋದ್ರಿಂದ ಅದು ಒಂದು ವಾತಾವರಣ ಬೇರೆ ಐತೆ, ಸಿ ಒ ಬಂದು ನೋಡ್ಬೇಕಾಗ್ತದೆ, ಮಂತ್ರಿಗಳು ಬರ್ಬೇಕಾಗೈತೆ.
ಹಾಂ ಹಾಂ ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಸರ್ ಇವತ್ತು ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ ಸರ್. ಯಾಕಂದ್ರೆ ನಾವೇನು ಈಗ ಕಟ್ಟಡ ಕಟ್ಟಿದ್ದೇವೆ ರೀ ಬೆಳ ಕಣಬರ್ಗಿ ಒಳಗೆ ರೀ, ಇಪ್ಪತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ದು ಬಿಲ್ಡ್ ಮಾಡಿ ಕಟ್ಟಿದ್ದೇವೆ ಸರ್. ನಾಲ್ಕೂವರೆ ನೂರು ಮಕ್ಕಳು ಇರುವಂಥ ವ್ಯವಸ್ಥೆ ಮಾಡಿದ್ದೇವೆ ರೀ. ಅದು ಹೆಂಗೆ ಸರ್ ಅಂದರೆ ಈ ಮಕ್ಕಳಿಗೆ ಅಂಥ ಒಂದು ಫೆಸಿಲಿಟಿ ಸಿಗ್ಲಿಕ್ಕೆ ಕನಸು.
ಇತ್ತು ರೀ ಸರ್. ಈಗ ನಾವೇನಂತಿದ್ವಿ ಸರ್, ಅನಾಥ ಮಕ್ಕಳು ಅಥವಾ ಏನೋ ಅವ್ರಿಗೆ ಬಡವ್ರು ಇತ್ತಂದ್ರೆ ನಾವು ಏನು ಕರುಣೆ ದೃಷ್ಟಿಯಿಂದ ನೋಡ್ತೇವೆ ಸರ್ ನಾವು. ಆಮೇಲೆ ನಾವು ಅನಾಥಾಶ್ರಮ ಅಥವಾ ಸಾಮಾಜಿಕ ಸಂಸ್ಥೆ ನಡ್ಸೋರು ಏನು ವಿಚಾರ ಮಾಡ್ತೇವೆ, ನಾವು ಗಾಡಿ ಚಲೋ ಊಟ ಕೊಟ್ಟರೆ ಸಾಕಪ್ಪ ಈ ಮಕ್ಳಿಗೆ ಅಂತೇಳಿ. ಖರೆ ನಮ್ಮಲ್ಲಿ ನೀವು ಸರ್ ಬಂದರೆ ನೋಡಿದಾಗ ಅನಿಸ್ತೈತಿ, ನಾವು ಕಲ್ತಿಲ್ಲ ಸರ್ ಅಂಥ ಚಲೋ ಸ್ಕೂಲ್ನಲ್ಲಿ, ಅಂಥ ಸ್ಕೂಲ್ ಫೆಸಿಲಿಟಿ ಎನ್ವೈರ್ಮೆಂಟ್ ಆ ಮಕ್ಕಳು ಕೊಟ್ಟಿದ್ದೇವೆ ಸರ್. ನಂದೇನು ಉದ್ದೇಶ, ನಾನು ಈ ವೇದಿಕೆ ಮುಖಾಂತರ ನಾ ಏನು ಹೇಳೋದಂದರೆ ಸರ್, ಒಬ್ಬ ಮಹೇಶ್ ಒಂದು ಸಣ್ಣ ಕುಟುಂಬದಿಂದ ಬಂದು ಇವತ್ತು ಸರ್ ನಂಗೆ ಭಾಳ ಒಂದು ಸ್ವಲ್ಪ ಬೇಜಾರು ಆಗ್ತೈತಿ. ಯಾಕಂದರೆ ನಿಮಗೂ ಗೊತ್ತೈತ್ರಿ, ಎಂಟು ವರ್ಷ ಆತು ನಾ ಬುಡಾನಾಗ ಜಾಗ ಕೊಡ್ರಿ ಅಂಥೇಳಿ ಹೋರಾಟ ಮಾಡಿದ್ನಿ, ಆಗಲೇ ಫೈನಲಿ ಆಗಲಿಲ್ಲ ಸರ್ ಅದು. ಆಮೇಲೆ ನನ್ನ ತಾಯಿ ಮುಂದೆ ಬಂದು ಸ್ವಂತ ನಮ್ಮ ಮನಿನ ನಾವು ಫೌಂಡೇಶನ್ಗೆ ಡೊನೇಟ್ ಮಾಡಿದ್ವಿ ಸರ್. ಇವತ್ತು ನಾವು ಬಾಡಿಗೆ ಮನೆ ಒಳಗೆ ಇದ್ದೇವೆ ರೀ. ಸೊ ನಾನೇನೀಗ ಅಂತೇನಂದರೆ, ನಮ್ಮಂಥ ಎಷ್ಟೋ ಯುವಕರು ಮುಂದೆ ಸಮಾಜನಾಗ ಬಂದು ಕೆಲಸ ಮಾಡ್ಬೇಕಂತ ಇದ್ದಾರೆ ಸರ್. ಸರ್ಕಾರ ಅಥವಾ ಜಿಲ್ಲಾಡಳಿತ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಸರ್ ಈ ರೀತಿ. ಸೊ ಇನ್ನೂ ಬಹಳಷ್ಟು ಫೌಂಡೇಶನ್ಗಳು, ಮಹೇಶ್ ಫೌಂಡೇಶನ್ಗಳು ಅಂಥವು ಹುಟ್ಟಿ ಸಮಾಜನಾಗ ಸಣ್ಣ ಸಣ್ಣ ಏನು ವಿಷಯಗಳು ಅದಾವೆ, ನಾವು ನಮ್ಮ ಸಮಸ್ಯೆ ನಾವೇ ಬಗೆಹರಿಸ್ಬೋದು ರೀ ಸರ್. ಸೊ ಹಂಗೆ ನೀವು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಆಗ್ತೈತೆ ರೀ ಸರ್.
ನಾವು ಸರ್ಕಾರದ ಅಧಿಕಾರಿಗಳಿಗೆ ಸಹಿತ ನಾವು ಕೇಳ್ಕೊತೇವೆ, ನಿಮ್ಮ ಹುಟ್ಟುಹಬ್ಬ ಇರ್ತೈತಿ, ನಿಮ್ಮ ಮಕ್ಕಳ ಹುಟ್ಟುಹಬ್ಬ ಇರ್ತೈತಿ, ಇಲ್ಲಿ ಮಹೇಶ್ ಮಹೇಶ್ ಫೌಂಡೇಶನ್ಗೆ ಹೋಗಿ ಅಲ್ಲಿ ನೀವು ಹುಟ್ಟುಹಬ್ಬ ಆಚರಣೆ ಮಾಡಿಕೊಡ್ರಿ, ಅಲ್ಲಿ ಏನಾದರೂ ಡೊನೇಷನ್ ಕೊಡ್ರಿ, ಏನು ಪಾಪದ ದುಡ್ಡಿದೆ ಅದನ್ನು ಗಳಿಸಿರ್ತಾರೆ, ಇಲ್ಲಿ ಪುಣ್ಯದ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರಕ್ಕೆ ನಾನು ಭಾಳ ಸಲ ವಿನಂತಿ ಮಾಡ್ಕೊಡ್ತೇನೆ, ಇಂಥ ಫೌಂಡೇಶನ್ ಸಿಗೋದು ಭಾಳ ಕಠಿಣ ಇದೆ. ಸಮಾಜ ಸೇವೆ ಮಾಡೋದನ್ನ ಮೊದಲ ಈಗಿನ ಕಾಲದಲ್ಲಿ ಅಪವಾದ ಅಂತ ಆಗಿದೆ ಅದು. ಅಂಥ ಅಪವಾದನ ನಾವು ಎದುರಿಸಿದ್ದಾರೆ. ಈಗ ಒಂದು ಹಂತದಲ್ಲಿ ಬಂದಿದೆ, ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು. ಸಮಾಜ ಸಲುವಾಗಿ ದುಡಿತಾ ಇದ್ದಾರೆ. ಸಮಾಜದ ಏನು ಡೋನರ್ ಇದ್ದಾರೆ ಅವ್ರು ಮಹೇಶ್ ಫೌಂಡೇಶನ್ಗೆ ದಯಮಾಡಿ ಸಹಾಯ ಮಾಡಬೇಕು ಅಂತೇಳಿ ನಾವು ಕೇಳ್ಕೊತೇವೆ. ಮತ್ತು ಸರ್ಕಾರದ ಏನು ಪ್ರತಿನಿಧಿಗಳಿದ್ದಾರೆ, ಬುಡಾದಲ್ಲಿ ಏನು ಜಾಗ ಕೊಟ್ಟಿಲ್ಲ, ಇಂಥ ಅಧಿಕಾರಿಗಳು ಇಲ್ಲಿ ಇರಲಿಕ್ಕೆ ನಾಲಾಯಕ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಒಳ್ಳೆಯ ಅಧಿಕಾರಿಗಳು ಇರಬೇಕಾಗ್ತದೆ, ಫೈಲ್ಗಳನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಬೆಳಗಾವಿ ಡಿ ಸಿ ಅವ್ರಿಗೆ ನಾವು ಏನು ಕೇಳ್ಕೊತೇವೆ, ಒಮ್ಮೆ ನೀವು ಆ ಫೌಂಡೇಶನ್ಗೆ ಹೋಗಿ ಸರ್ಕಾರ ವತಿಯಿಂದ ನಿಮಗೇನಾದರೂ ಕೊಡಬೇಕಂತ ಅನಿಸಿದ್ರೆ ಅಲ್ಲಿ ಬಂದು ನೀವು ಖುದ್ದಾಗಿ ಪರಿಶೀಲನೆ ಮಾಡಿ. ಮತ್ತು ಮಂತ್ರಿಗಳಿಗೆ ಕೇಳ್ಕೊತೇವೆ, ಉಸ್ತುವಾರಿ ಮಂತ್ರಿಗಳಿದ್ದಾರೆ ಕಾರಜೋಳ ಅವರು, ಶಾಸಕರು ಏನಾದರೂ ಸಹಾಯ ಮಾಡ್ತಾ ಇದ್ದಾರೆ ಅದರ ಪ್ರಶ್ನೆ ಅಲ್ಲ, ಉಸ್ತುವಾರಿ ಮಂತ್ರಿಗಳಿದ್ದಾರೆ, ನೀವು ಅಲ್ಲಿ ಅಂಥ ಒಂದು ಸ್ಥಳಕ್ಕೆ ಹೋಗ್ಬೇಕು. ಒಂದು ಒಳ್ಳೆಯ ಸ್ಥಳವನ್ನು ಅವ್ರು ಮಾಡಿದ್ದಾರೆ, ಬಡವರಿಗಾಗಿ ಅನೇಕ ಯೋಜನೆಗಳನ್ನು ಅವ್ರು ಹೇಳಿದ್ದಾರೆ ಅವರು. ಈಗ ನೀವು ನಿಮ್ಮ ಫೌಂಡೇಶನ್ನ ಮುಂದಿನ ಗುರಿ ಏನು?
ಸರ್, ಈಗ ನಾವು ಒಂದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಕಟ್ತಾ ಇದ್ದೇವೆ ಸರ್ ಕನ್ಬರ್ಗಿನಲ್ಲಿ. ಅದು ಒಂದು ದೊಡ್ಡ ಡ್ರೀಮ್ ಪ್ರಾಜೆಕ್ಟ್ ರೀ ಸರ್ ನಮ್ಗೆ. ಯಾಕಂದರೆ ಈಗ ನಿಮ್ಗೆ ಗೊತ್ತಿರ್ಬೋದು ಸರ್, ಒಂದು ಸಾಮಾನ್ಯ ಮನುಷ್ಯ ಹಾಸ್ಪಿಟಲ್ ಹೋಗ್ಬೇಕಂದ್ರೆ ಅನ್ಸ್ತಾನೆ ಸರ್, ಯಾಕಂದರೆ ಅಷ್ಟು ರೀತಿ ಕಮರ್ಷಿಯಲೈಸೇಷನ್ ಆಗಿಬಿಟ್ಟೈತೆ ರೀ.
ಹೌದು.
ಸೊ ನಾವು ಕೆಲವೊಂದು ಡಾಕ್ಟರ್ಗಳ ಸಹಾಯದಿಂದ ಅದು ಹಾಸ್ಪಿಟಲ್ ಕಟ್ತಾ ಇದ್ದೇವೆ ಸರ್. ಅದಾದ್ಮೇಲೆ ಸರ್ ನಾವು ಏನು ವಿಚಾರ ಮಾಡ್ತಾ ಇದ್ರೆ, ಒಂದು ಸ್ಕಿಲ್ ಎಜುಕೇಷನ್ ಮೇಲೆ ಒಂದು ದೊಡ್ಡದ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಆಗಬೇಕಂತ ಹೇಳಿ ಸರ್. ಈಗ ಏನಾಗ್ತಾ ಇದೆ ಸರ್, ಬಹಳಷ್ಟು ಎಜುಕೇಷನ್ ತೊಗೊಂಡು ದೊಡ್ಡ ದೊಡ್ಡ ಡಿಗ್ರಿ ಇರ್ತಾವೆ ರೀ ಮಕ್ಳ ಕರೆ, ಆದರೆ ಪ್ರಾಕ್ಟಿಕಲ್ ನಾಲೆಜ್ ಇರೋದಿಲ್ಲ ಸರ್. ಇವು ಅದೊಂದು ಭಾಳ ಗ್ಯಾಪ್ ಆಗ್ತಾ ಇದ್ದಾರೆ. ಈಗ ನೋಡಿ ಸರ್, ನಮ್ಮ ಕಡೆ ಒಬ್ರು ಪ್ಲಂಬರ್ ಅಂದ್ರೆ ಪ್ಲಂಬರ್ ಸಿಗೋದಿಲ್ಲ ಸರ್, ಇಂಜಿನಿಯರ್ ಸಿಗ್ತಾರೆ.
ಸೊ ನಾವು ಲೋಕಲ್ ಸ್ಕಿಲ್ ಮೇಲೆ ಒಂದು ಸ್ಕೂಲ್ ಮಾಡಬೇಕಂತ ಇದ್ದೇವೆ ಸರ್. ಯಾವ ಮಕ್ಕಳು ಹೈಯರ್ ಎಂಡ್ ಎಜುಕೇಷನ್ ತೊಗೊಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಈಗ S S L C fail ಆಗಿದ್ದ ಮಕ್ಕಳು ಇರ್ತಾರೆ, ಗೌಂಡಿ ಕೆಲ್ಸಕ್ಕೆ ಹೋಗ್ತಾರೆ ಸರ್. ಸೊ ಅಂಥ ಮಕ್ಕಳಿಗೆ ಒಂದು ವರ್ಷ ಎರಡು ವರ್ಷ ಕೋರ್ಸ್ ಮಾಡಿ ಅಂದ್ರೆ ಸ್ಥಳೀಯವಾಗಿ ಅವ್ರಿಗೆ ಉದ್ಯೋಗಾವಕಾಶ ಮಾಡ್ಲಿಕ್ಕೆ ಅಂತೇಳಿ ಅದು ಸರ್ ನಮಗೊಂದು ಜಾಗ ಸಿಕ್ಕಿದೆ ಸರ್. ಅದು ಈಗ ಇನ್ನೊಂದು ಆರು ತಿಂಗಳಾಗ ಅದು ಕಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಸರ್.
ಅಲ್ಲಿ ನಿಮ್ಮಂತೆ ವಿಜಯ್ ಮೋರೆ ಅವ್ರನ್ನೂ ಮಾಡತ್ತಾರೆ, ನಂತರ ವಿಜಯ ಪಾಟೀಲ ಶಾಂತಾಶ್ರಮ ವೃದ್ಧಾಶ್ರಮ ಅವರು ಮಾಡತ್ತಾರೆ.
ಹೌದು ಸರ್, ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ನಿಮ್ಮಂಥ ಜನ ಭಾಳ ಜನ ಬೆಳಗಾವದಲ್ಲಿ ಇದ್ದಾರೆ.
ಇದಾರೆ ಸರ್, ಇದಾರೆ ಸರ್,
ಮತ್ತು ಸಮಾಜದ ಸ್ಪಂದನೆಯೂ ಸಹಿತ ಈಗ ಸಿಗ್ತಾ ಇದೆ, ಮೊದಲೇನು ಸಿಗ್ತಿರ್ಲಿಲ್ಲ.
ಇದ್ದಾವೆ. ಹೌದು, ಇಲ್ಲ ಇಲ್ಲ ಸರ್. ಸರ್ ಬೆಳಗಾವಿ ನಾನು ನಾನು ಭಾಳಷ್ಟು ಜಗತ್ತಿನಲ್ಲಿ ನೋಡಿದ್ದೇನೆ ಸರ್. ದೇಶದ ಬೇರೆ ಬೇರೆ ಮೂಲೆಗೆ ಹೋಗಿ ಮಾತಾಡಿ ಬರ್ತೇನೆ ಸರ್, ಇದ್ದು ಬಂದೇನೆ ಸರ್. ಬಟ್ ಬೆಳಗಾವಿ ಅಂಥದ್ದು ಜ ಸ್ಥಳ ಸರ್, ಇಷ್ಟು ಒಳ್ಳೆಯ ಕೆಲಸಕ್ಕೆ ಸಪೋರ್ಟ್ ಮಾಡೋ ಜನರು ಏನು ಇಲ್ಲಿದ್ದಾರೆ ಸರ್, ಬೇರೆ ಯಾವುದೂ ಜಾಗಕ್ಕಿಲ್ಲ ಸರ್. ವಿಜಯ್ ಮೌರ್ಯ ಸರ್ ಆಗಲಿ, ಎಷ್ಟೋ ಜನರು ಸರ್, ಅವರೆಲ್ಲ ನಮ್ಮ ಮಾರ್ಗದರ್ಶಕರು ಸರ್. ನಾವು ಯಾವತ್ತು ಈ ಸಮಾಜದಲ್ಲಿ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಇವ್ರಿಗೆ ನೋಡಿ ಸರ್ ನಾವು ಈ ಎಲ್ಲ ಕೆಲಸಗಳು ಮಾಡ್ತಿರ್ತೇವೆ ರೀ. ಸೊ ಇನ್ನೂ ಎಷ್ಟೋ ಮಂದಿ ಸರ್ ಮಾಡ್ತಾ ಇದ್ದಾರೆ ಸರ್. ಸೊ ಅವ್ರಿಗೇನು ಸರ್ ನಾವೆಲ್ಲರೂ ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚು ಅಂದರೆ ಸರ್ ನಾವೀಗ ಮಕ್ಕಳ ಸಲ ಕೆಲಸ ಮಾಡ್ತಾರೆ, ಎಚ್ ಐ ಏಡ್ಸ್ ಮಕ್ಕಳು, ವಿಜಯ್ ಮೌರ್ಯ ಸರ್ ವೃದ್ಧಾಶ್ರಮ ಸಲ ಕೆಲಸ ಮಾಡ್ತಾರೆ.
ಹೌದು
ಸೊ ಎಲ್ಲರೂ ತನ್ನ ತನ್ನ ಸ್ಥಳ ಜಗತ್ನಾಗ ಈ ರೀತಿ ಕೆಲಸ ಮಾಡೋದ್ರಿಂದ ಸರ್ ಒಂದು ಒಳ್ಳೆಯ ಸಮಾಜ ಕಟ್ಟಲಿಕ್ಕೆ ಅವಕಾಶ ಆಗ್ತೈತೆ ರೀ. ಅಲ್ಲಿ ನಿಮ್ಮ ಹಂಗೆ ಸರ್ ಎಷ್ಟೋ ಮಂದಿ ಪತ್ರಿಕೆ ಮಾಧ್ಯಮದವರು ನಮ್ಮ ಕೆಲಸದ ಬಗ್ಗೆ ಜನರ ಮುಂದೆ ಬಂದು ಹೇಳ್ತಾರೆ ಸರ್.
ಹೌದು
ಇದು ನಮ್ಗೆ ಎಸ್ ಯಾವ ರೀತಿ ಅಂದರೆ ಸರ್ ಇಂಡೈರೆಕ್ಟ್ಲಿ ಮತ್ತು ಇಂಡೈ ಡೈರೆಕ್ಟ್ಲಿ ಸರ್ ಇಷ್ಟು ಸಪೋರ್ಟ್ ಆಗ್ತೈತೆ ರೀ. ಎಷ್ಟೋ ಮಂದಿ ಗೊತ್ತಿರೋದಿಲ್ಲ ಸರ್.
ಹೌದು ಹೌದು.
ಅವ್ರಿಗೆ ನಮ್ಮ ಕಡೆ ಬಂದು ಸರ್ ವಿಸಿಟ್ ಮಾಡ್ತಾರೆ.
ಮಹೇಶ್ ಅಂದ್ರೆ ಯಾರು, ಮಹೇಶ್ ಫೌಂಡೇಶನ್ ಯಾರು, ಇವ್ರ ಕೆಲಸ ಏನು, ಏನೂ ಗೊತ್ತಾಗಿರ್ತಾ ಇಲ್ಲ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಗೊತ್ತಾಗೋದಿಲ್ಲ ಸರ್.
ಹಾಂ,
ಸರ್ ಈಗ ನಾಲ್ಕು ಮಂದಿ ನಂಗೆ ಪರಿಚಯ ರೀ, ನಮ್ಗೆ ಸಪೋರ್ಟ್ ಮಾಡೋಕೆ ಸಾಧ್ಯ ಆಗ್ತದೆ ಸರ್. ಬಟ್ ನೀವು ನನ್ನ ಸರ್ ಏನೂ ಇಲ್ದಾಗ ನೀವು ನಮಗೆಲ್ಲ ಸಪೋರ್ಟ್ ಮಾಡಿದ್ರಿ, ನಾ ಎಲ್ಲೂ ದಾರಿ ತಪ್ಪಿದಾಗ ನಂಗೆ ಬಂದು ಹೇಳಿದ್ರಿ ಸರ್ ಎಲ್ಲರೂ ನೀವು. ನಾನು ಅದು ಅದಕ್ಕಿಂತ ಒಳ್ಳೆಯ ರೀತಿಯಿಂದ ಮಾಡ್ಲಿಕ್ಕೆ ನಾನು ಇವತ್ತಿಗೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ನಿ. ಇವತ್ತು ಈ ದಿವಸ ನೋಡ್ಲಿಕ್ಕೆ ಸರ್ ಸಾಧ್ಯ ಆಯ್ತು ನನಗೆ. ಏನೂ ಆಗ್ತೈತೆ ಚಲೋದಕ್ಕೆ ಅಂತಾರೆ ಸರ್. ಇವತ್ತು ಕನ್ಬರ್ಗಿನಲ್ಲಿ ನಾನು ಏನು ಕಟ್ಟಡ ಅಥವಾ ನಾವೆಲ್ಲರೂ ಕಟ್ಟಡ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಸರ್. ಯಾಕಂದ್ರೆ ನಾವು ನಾವು ಆ ಮಕ್ಕಳಿಗೆ ಒಂದು ಒಳ್ಳೆಯ ಫೆಸಿಲಿಟಿ ಕೊಡ್ಬೇಕಂತಿತ್ತು ರೀ ಸರ್.
ಇಲ್ಲಿವರೆಗೆ ನಮ್ಮ ಜೊತೆ ಸುದೀರ್ಘ ಆದಂಥ ವಿಚಾರಗಳನ್ನು ಮಹೇಶ್ ಅವರು ಹೇಳ್ಕೊಂಡಿದ್ದಾರೆ. ಯಾರು ದಾನಿಗಳಿದ್ದಾರೆ ಇಲ್ಲಿ ನೇರವಾಗಿ ಇವರ ಫೌಂಡೇಶನ್ಗೆ ಹೋಗಿ ಅಲ್ಲಿ ದಾನ ಮಾಡ್ಬೇಕಂತೇಳಿ ನಮ್ಮ ಅಂತ ಕೇಳಿಕೊಂಡು ಮಹೇಶ್ ಅವರೇ ಇಲ್ಲಿ ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ವಿಚಾರಗಳನ್ನು ಹಂಚಿಕೊಂಡದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.
ಸರ್ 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 ಧನ್ಯವಾದ sir. Thank you very much sir. <laughs>